ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to gsjkannada. ನಾನು ಇವತ್ತಿದ್ದೀನಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣ, ನಮ್ಮ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಸೊ ಸಿಟಿ ರೈಲ್ವೆ ಸ್ಟೇಷನ್ ಅಂತಾರೆ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅಂತಾರೆ, SBC ಅಂತಾರೆ. ಸೊ ನಮ್ಮ KSR Bengaluru railway ಸ್ಟೇಷನಲ್ಲಿದ್ದೀನಿ. ಇಲ್ಲಿಂದ ನಾನು ಹೋಗ್ತಿರೋ ರೈಲು ಬಂದುಬಿಟ್ಟು ಮೈಸೂರಿಂದ ತಾಳಗುಪ್ಪಕ್ಕೆ ಹೋಗೋ 16227 ಎಕ್ಸ್ಪ್ರೆಸ್ಸಲ್ಲಿ ಕೇವಲ ಅಂದರೆ ಕೇವಲ 275 ರೂಪಾಯಿಯಲ್ಲಿ ಬೆಂಗಳೂರಿನಿಂದ ಜೋಗ್ ಫಾಲ್ಸ್ಗೆ ಹೋಗಬಹುದು. ಒಂದು ಸೈಡ್ ಮಾತ್ರ ನಾನು ಹೇಳ್ತಿರೋದು. ಟೂ ವೇ ಆದರೆ ನಿಮ್ಮ ಎಕ್ಸ್ಪೆನ್ಸ್ ಎಲ್ಲ ಅವೆಲ್ಲ ಸೇರಿಸ್ಬಿಟ್ಟು ಜಾಸ್ತಿ ಆಗ್ಬೋದು. ನಾನು ಟ್ರೈನ್ ಚಾರ್ಜಸ್ಸು, ಬಸ್ ಫೇರ್ ಮಾತ್ರ ಹೇಳ್ತಿದ್ದೀನಿ.
ನಮ್ಮ ರಂಜಿತ್ ಆ್ಯಂಡ್ ಟ್ರೈನ್ಸ್ ಇಬ್ಬರು ಜೊತೆಗೆ ಹೋಗ್ತಿದ್ದೀವಿ. ಬಟ್ ನಾನು ಬೇರೆ ಟ್ರೈನು, ಅವ್ರು ಬೇರೆ ಟ್ರೈನು. ರಂಜಿತ್ದು ಒಂದು ಡೈರೆಕ್ಷನು, ನಂದು ಬೇರೆ ಡೈರೆಕ್ಷನು. ಸೊ ಆದಷ್ಟು ಬೇಗ ಆ ವೀಡಿಯೋಗಳು ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ರಿವೀಲ್ ಮಾಡ್ಲಿಕ್ಕೆ ಹೋಗಲ್ಲ ನಾನು, ಯಾಕಂದರೆ ಆ ರಿವೀಲ್ ಮಾಡಿದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗ್ತಿದ್ದಾವು ವೀಡಿಯೋಗಳು. ನೋಡೋಣ, ನನ್ನ ಟ್ರೈನು ಯಾವುದಂತ ನಾನು ತಮ್ನೇನಲ್ಲಿ ನೋಡಿರ್ತೀರ ಆಲ್ರೆಡಿ ನೀವು, ಯಾವ ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ನಂದು ಗೊತ್ತಿರುತ್ತೆ. ಬಟ್ ರಂಜಿತದ್ದು ನಾನು ರಿವೀಲ್ ಮಾಡ್ಲಿಕ್ಕೆ ಹೋಗಲ್ಲ. ಬನ್ನಿ ಪ್ಲ್ಯಾಟ್ಫಾರಮ್ ಮೇಲೆ ಹೋಗೋಣ, ಪ್ಲ್ಯಾಟ್ಫಾರಮ್ಗೆ ಹೋಗಿ ಸಿಗೋಣ. ಈ ಕಡೆ ಪ್ಲ್ಯಾಟ್ಫಾರಮ್ ನಂಬರ್ 9ರಲ್ಲಿ ಬಂದುಬಿಟ್ಟು ಗಾಂಧಿನಗರ್ ಎಕ್ಸ್ಪ್ರೆಸ್ ಇದೆ. Gandhidham KSR Bengaluru to Gandhidham, Yeshwanthpur to Pondicherry. ರೇಕ್ಷರ್ ಇದೆ ಪಾಂಡಿಚೇರಿಗೆ ಯಶವಂತಪುರದಿಂದ. ಸೊ ಅದು ಪ್ಲ್ಯಾಟ್ಫಾರಮ್ ನಂಬರ್ 9ರಲ್ಲಿ ಗಾಂಧಿಧಾಮ್ ಎಕ್ಸ್ಪ್ರೆಸ್ ಇದೆ. ಪ್ಲ್ಯಾಟ್ಫಾರಮ್ ನಂಬರ್ 8ಕ್ಕೆ ಈಗ ಅನೌನ್ಸ್ ಆಗ್ತಿದೆ, ರಾಣಿ ಚೆನ್ನಮ್ಮ ಬರ್ತಿದೆ, ನಮ್ಮ SWR queen. So ನೋಡೋಣ, ಇಲ್ಲ ನೋಡ್ಲಿಕ್ಕಾಗಲಿಲ್ಲ ಅಂದರೆ ನಮ್ಮ ಟ್ರೈನ್ ಬಂದ್ಬಿಟ್ಟು 9 ಇಲ್ಲ 10ಕ್ಕೆ ಬರುತ್ತೆ. ನಮ್ಮ ರಂಜಿತಾ ಆ್ಯಂಡ್ ಟ್ರೈನ್ಸು ಅವ್ರದ್ದು 11 ಗಂಟೆಗೆ ಇರೋ ಟ್ರೈನು. ಆ ಟ್ರೈನ್ ಯಾವುದಂತ ಗೆಸ್ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಹುಡುಗ ಫುಲ್ ಝೂಮಲ್ಲಿದ್ದಾನೆ, ನೈಟ್ ಪೂರ್ತಿ ಜರ್ನಿ, ನಾಳೆ ಮಧ್ಯಾಹ್ನ ಹೋಗ್ತಾನೆ ಡೆಸ್ಟಿನೇಷನ್ಗೆ. ಅದು ಯಾವ ಟ್ರೈನ್ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ರಿವೀಲ್ ಮಾಡಲ್ಲ, ನೀವು ಕಾಮೆಂಟ್ ಬಾಕ್ಸಲ್ಲಿ ರಿವೀಲ್ ಮಾಡ್ಕೊಳ್ಳಿ. ಸಿಗೋಣ ನಮ್ಮ ಟ್ರೈನ್ ಬಂದಿದ ತಕ್ಷಣ.
KSR ಬೆಂಗಳೂರಿಂದ ಗಾಂಧಿಧಾಮ್ಗೆ ಹೋಗೋ ಎಕ್ಸ್ಪ್ರೆಸ್ ಟ್ರೈನ್ ಹೊರಟಿದೆ ಪ್ಲ್ಯಾಟ್ಫಾರ್ಮ್ ನಂಬರ್ 9ರಿಂದ.
ಗುರು ಕನ್ನಡನೇ ಇಲ್ಲಲ್ಲ ಗುರು, Hindi. Sangli KSR Bengaluru Belagavi, Sangli KSR Bengaluru Belagavi. ನೋಡಿ, ಹಿಂದಿ, ಇಂಗ್ಲೀಷು, ಹಿಂದಿ. ನಮ್ಮ kannada ಏನು ಬಿಡಿ, ಓದಿ ಹ್ಯಾಕ್ ಸುಮ್ಮನೆ.
ವ್ಯಾಪ್ 7 ರಾಣಿ ಚೆನ್ನಮ್ಮಗೆ ಲೀಡ್ ಮಾಡೋದಿದೆ ಲೋಕೋ ಹೋಗ್ತಿದೆ ನೋಡಿ, ಸ್ಟಂಟಿಂಗ್ ಆಗ್ತಿದೆ
ನೋಡಿ. ಒಂದು ಕೋಚ್ಗಿದೆ, ಇನ್ನೊಂದು ಕೋಚ್ಗಿಲ್ಲ. ಸಾಂಗ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರು ಬೆಳಗಾವಿ.
ಔಟರಲ್ಲಿದೆ. ನನ್ನ ಕೋಚ್ ಬಂದ್ಬಿಟ್ಟು S9. So S9 ಹತ್ರ ಬಂದು ನಿಂತಿದ್ದೀನಿ. ಈಗ ಔಟರಲ್ಲಿದೆ. ಕೃಷ್ಣದೇವರಾಯ ಹಾಲ್ಟ್ ರೈಲ್ವೆ ಸ್ಟೇಷನ್ ಬಿಟ್ಟಿದ್ದೆ.
ಫ್ರೆಂಡ್ಸ್, ನಮ್ಮ ಟ್ರೈನ್ ಬರ್ತಿದೆ ನೋಡಿ, 16227 ಮೈಸೂರಿಂದ ತಾಳಗುಪ್ಪಕ್ಕೆ ಹೋಗೋ ಎಕ್ಸ್ಪ್ರೆಸ್ ಟ್ರೈನು ವ್ಯಾಪ್ 7 ಲೋಕೋ ಜೊತೆ. ಮೆಜೆಸ್ಟಿಕ್ ಬರೋ ಟೈಮಿಂಗ್ ಇರೋದು 10:30ಗೆ, ಬಟ್ 10:25ಕ್ಕೆ 5 ನಿಮಿಷ ಬಿಫೋರ್ ಬರ್ತಿದೆ. ಇಲ್ಲಿಂದ 11 ಗಂಟೆ 15 ನಿಮಿಷಕ್ಕೆ ತುಂಬ ಚೆನ್ನಾಗಿ.
ಗುರು, ನಮ್ದು ಬಂದ್ಬಿಟ್ಟು S9 ಇದೇ ಕೋಚು.
ಸುಮಾರು 45 ನಿಮಿಷ ಸ್ಟಾಪ್ ನಂತರ ನಮ್ಮ ಟ್ರೈನ್ ಹೊರಟಿದೆ. KSR ಬೆಂಗಳೂರಿನಿಂದ 11 ಗಂಟೆ 15 ನಿಮಿಷಕ್ಕೆ ಆನ್ ಟೈಮ್ ಅಂದರೆ ಆನ್ ಟೈಮ್ ಹೊರಟಿದೆ. ಇನ್ನು ನಮ್ಮ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಮಲ್ಲೇಶ್ವರ, ಅದಾದಮೇಲೆ ಯಶವಂತಪುರ, ನಂತರ ತುಮಕೂರು, ತುಮಕೂರು ಆದಮೇಲೆ ತಿಪಟೂರು, ಅರಸೀಕೆರೆ, ಬೀರೂರು, ತರೀಕೆರೆ, ಭದ್ರಾವತಿ, Shivamogga, Shivamogga ಟೌನ್, ಕುಂಸಿ, ಅರಸಲು, ಅನಂತಪುರ, ಸಾಗರ, ತಾಳಗುಪ್ಪ. ಸೊ ಟೈಮ್ ಈಗ 11 ಗಂಟೆ 15 ನಿಮಿಷ ಆಗಿದೆ. ನೋಡೋಣ ಎಲ್ಲರಿಗಾಗುತ್ತೋ ಅಲ್ಲವರೆಗೂ ನಾನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಿಂದ ನಮ್ಮ ಟ್ರೈನ್ ಹೊರಟಿದೆ. ಫ್ರೆಂಡ್ಸ್, ಕೇವಲ 275 ರೂಪಾಯಿ ಹೆಂಗೆ ಅಂದರೆ 245 ರೂಪಾಯಿ ಬೆಂಗಳೂರಿಂದ ತಾಳಗುಪ್ಪಕ್ಕೆ ಸ್ಲೀಪರಲ್ಲಿ ಆಗುತ್ತೆ, 245 ರೂಪಾಯಿ. ಅಲ್ಲಿಂದ 30 ರೂಪಾಯಿ ಜೋಗ್ ಫಾಲ್ಸಿಗೆ. ಸೊ 275 ರೂಪಾಯಿ ಒಂದು ಸೈಡ್ಗೆ. ಸೊ ಎರಡು ಸೈಡ್ಗೂ ಅಪ್ ಆ್ಯಂಡ್ ಡೌನ್ಗೆ ಎಷ್ಟಾಗುತ್ತೆ ನೀವೇ ಕೌಂಟ್ ಮಾಡಿಕೊಟ್ರಿ. ಮತ್ತು ಫುಡ್ಡು ಅವೆಲ್ಲ ಎಕ್ಸ್ಟ್ರಾ ಎಕ್ಸ್ಪೆನ್ಸ್ ಎಲ್ಲ ನಿಮ್ಮ ಪರ್ಸ್ನಲ್ ಚಾಯ್ಸ್ ಅದು.
ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಮಲ್ಲೇಶ್ವರ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ. Platform number 2, Malleshwara railway station. Friends, ಇನ್ನೊಂದೇನೆಂದರೆ ನಮ್ಮ kannada ಯೂಟ್ಯೂಬರ್ಸು ಕೆಲವ್ರಿಗೆ, ಅಂದರೆ ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ ಒಂದು ರಿಕ್ವೆಸ್ಟು, ಮಲ್ಲೇಶ್ವರನ ಮಲ್ಲೇಶ್ವರ ಅಂತಲೇ ಕರೀರಿ, ಮಲ್ಲೇಶ್ವರಂ ಅಂತ ಕರಿಬೇಡ್ರಿ. ಕೆ ಆರ್ ಪುರನ ಕೆ ಆರ್ ಪುರಂ ಅಂತ ಕರಿಬೇಡ್ರಿ, ಕೆ ಆರ್ ಪುರ ಅಂತಲೇ ಕರೀರಿ. ಅತಿ ಹೆಚ್ಚಾಗಿ kannada ಬಳಕೆ ಮಾಡಿ. ದಯವಿಟ್ಟು ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಆಯಿತಾ? ದಯವಿಟ್ಟು ನಮ್ಮ ಕನ್ನಡನ ಅತಿ ಹೆಚ್ಚಾಗಿ ಬಳಕೆ ಮಾಡಿ. ಇಷ್ಟೇ ನನ್ನ ಒಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಯಶವಂತಪುರ ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ. ಪ್ಲ್ಯಾಟ್ಫಾರಮ್ ನಂಬರ್ 3ಕ್ಕೆ ಅನಿಸುತ್ತೆ, ನೋಡೋಣ. ಆ ಕಡೆ ಯಾವುದೋ ಒಂದು ಟ್ರೈನ್ ನಿಂತಿದೆ, ಯಾವ ಟ್ರೈನ್ ಅಂತ ನೋಡೋಣ. ಯಾವ ಟ್ರೈನ್ ಅದು? ಪ್ಲ್ಯಾಟ್ಫಾರಮ್ ಈ ಕಡೆ ಬಂದಿದೆ. ಎಲ್ಲ AC coaches ಇದ್ದಾವೆ. ಯಾವ ಟ್ರೈನ್ ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ಡುರಂಟೋ ಎಕ್ಸ್ಪ್ರೆಸ್ ಇರಬೇಕು, ಡೆಲ್ಲಿ ಸರಾಯ್ ರೋಹಿಲಾಗೆ. ಕನ್ಫರ್ಮ್ ಇಲ್ಲ, ಮೇ ಬಿ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಟೈಮ್ ಬಂದುಬಿಟ್ಟು 11 ಗಂಟೆ 30 ನಿಮಿಷ ಆಗಿದೆ. ಫ್ರೆಂಡ್ಸ್, ಫುಲ್ಲು ನಿದ್ದೆ ಅಂದರೆ ನಿದ್ದೆ ಎಳೀತಿದೆ. ಸಿಗೋಣ ನಾಳೆ ಬೆಳಿಗ್ಗೆ, ಎಲ್ಲಾಗುತ್ತೋ ಅಲ್ಲಿಂದ ನಾನು ನಿಮ್ಗೆ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. Good night friends. ನಮ್ಮ ಟ್ರೈನ್ ಈಗ ಭದ್ರಾವತಿ ರೈಲ್ವೆ ಸ್ಟೇಷನಿಗೆ ಬಂದಿದೆ. ಬಿಫೋರ್ ಅಂದರೆ ತುಂಬ ಬಿಫೋರ್ ಬಂದಿದೆ. 4 ಗಂಟೆ 28 ನಿಮಿಷಕ್ಕೆ ಬರಬೇಕಾಗಿರೋ ನಮ್ಮ ಟ್ರೈನು 3 ಗಂಟೆ 40 ನಿಮಿಷಕ್ಕೆ ಭದ್ರಾವತಿ ರೈಲ್ವೆ ಸ್ಟೇಷನ್ಗೆ ಬಂದಿದೆ. ಈಗ Shivamogga ಟೌನಿಂದ ತುಮಕೂರಿಗೆ ಹೋಗೋ ತುಮಕೂರು ಎಕ್ಸ್ಪ್ರೆಸ್ ಟ್ರೈನು ಭದ್ರಾವತಿಯಲ್ಲಿ ಪ್ಲ್ಯಾಟ್ಫಾರಮ್ ನಂಬರ್ 2ಕ್ಕೆ ಅರೈವಲ್ ಆಗ್ತಿದೆ. F7 loco, Shivamogga town to Tumakuru. Friends, ನಮ್ಮ ಟ್ರೈನ್ ಈಗ ಅರಸಲು ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ. ಇಲ್ಲಿಗೆ ಬರೋ ಟೈಮಿಂಗ್ ಇರೋದು 5 ಗಂಟೆ 43 ನಿಮಿಷಕ್ಕೆ, ಬಟ್ ನಮ್ಮ ಟ್ರೈನ್ ಬಂದಿದೆ 5 ಗಂಟೆ 50 ನಿಮಿಷಕ್ಕೆ ಅರಸಲು ರೈಲ್ವೆ ಸ್ಟೇಷನ್ ಹೊರಟಿದೆ. ಅರಸಲು ರೈಲ್ವೆ ಸ್ಟೇಷನಿಂದ.
ಇನ್ನು ಬೆಳಕಾಗಿಲ್ಲ, ಸೂರ್ಯೋದಯ ಆಗಿಲ್ಲ. ಮಲೆನಾಡಿಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ಟೈಮ್ ಈ ರೂಟಲ್ಲಿ ನಾನು ಟ್ರಾವೆಲ್ ಮಾಡ್ತಿರೋದು. ಅಂದರೆ Shivamogga ದವರೆಗೂ ಟ್ರಾವೆಲ್ ಮಾಡಿದ್ದೀನಿ. Shivamogga ದಿಂದ ಈ ಕಡೆಗೆ ತಾಳಗುಪ್ಪ ಈ ರೂಟಲ್ಲಿ ಏನಿದೆ ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಮಲೆನಾಡಿಗೆ ಸ್ವಾಗತ ಸುಸ್ವಾಗತ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಫ್ರೆಂಡ್ಸ್, ನಮ್ಮ ಟ್ರೈನ್ ಈಗ ಆನಂದಪುರ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ. ಇಲ್ಲಿಗೆ ಬರೋ ಟೈಮಿಂಗ್ ಇರೋದು ಬೆಳಿಗ್ಗೆ 6 ಗಂಟೆಗೆ. ಬಟ್ ನಮ್ಮ ಟ್ರೈನ್ ಬಂದಿದೆ 6 ಗಂಟೆ 12 ನಿಮಿಷಕ್ಕೆ. ಬಟ್ ಇಲ್ಲೊಂದು ಟ್ರೈನು ಕ್ರಾಸಿಂಗ್ ಆಗುತ್ತೆ, ಯಾವುದಂದರೆ ತಾಳಗುಪ್ಪ ಟು ಬೆಂಗಳೂರಿಗೆ ಹೋಗೋ ಇಂಟರ್ಸಿಟಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು. ನೋಡೋಣ. ತಾಳಗುಪ್ಪದಿಂದ ಬೆಂಗಳೂರಿಗೆ ಹೋಗೋ intercity super fast express platform number 1ಕ್ಕೆ ಆನಂದಪುರಕ್ಕೆ ಬರ್ತಿದೆ. ಸೊ ನಾನು ಒಂದೇ ಕ್ರಾಸಿಂಗ್ ಅನ್ಕೊಂಡ್ಬಿಟ್ಟು ಫ್ರೆಶ್ ಅಪ್ ಆಗೋಣ ಅಂತ ಟಾಯ್ಲೆಟ್ ರೂಮ್ಗೆ ಹೋದೆ. ಸೊ ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಇಂಟರ್ಸಿಟಿ ಸೂಪರ್ ಫಾಸ್ಟ್ ಹೋಯ್ತು, ಕುವೆಂಪು ಎಕ್ಸ್ಪ್ರೆಸ್ಸು ಇಲ್ಲೇ ಕ್ರಾಸಿಂಗ್ ಆಯಿತು ಆನಂದಪುರದಲ್ಲಿ. ಸೊ ಇವತ್ತಿಂದ ಟೈಮಿಂಗ್ಸ್ ಚೇಂಜ್ ಮಾಡಿದಾರಂತೆ ಕುವೆಂಪು ಎಕ್ಸ್ಪ್ರೆಸ್ದು, ಅದು ನನಗೂ ಗೊತ್ತಿರಲಿಲ್ಲ. ಸೊ ಅದೊಂದು ಕ್ರಾಸಿಂಗ್ ಮಿಸ್ ಆಯಿತು ಕುವೆಂಪು ಎಕ್ಸ್ಪ್ರೆಸ್ದು. ನಮ್ಮ ಟ್ರೈನ್ ಈಗ ಆನಂದಪುರದಿಂದ ಹೊರಟಿದೆ. ಸುಮಾರು 40 ಮಿನಿಟ್ಸ್ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದ ಗುರು ಆನಂದಪುರದಲ್ಲಿ.
ಫ್ರೆಂಡ್ಸ್, ನಮ್ಮ ರೈಲು ಈಗ ಸಾಗರ ಜಂಬಗಾರು ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗಿದೆ. ಜಂಬಗಾರು ಅನ್ನೋದು ಸಾಗರಕ್ಕಿರೋ ಹಳೆಯ ಹೆಸರು, ಮುಂಚೆ ಜಂಬಗಾರು ಅಂತ ಕರಿತಿದ್ರು. ಸೊ ನಮ್ಮ ರೈಲು ಇಲ್ಲಿಗೆ ಬರೋ ಟೈಮಿಂಗ್ ಇರೋದು 6:27. ಬಟ್ ನಮ್ಮ ರೈಲು 7:15 ಸಾಗರ ಜಂಬಗಾರು ರೈಲ್ವೆ ಸ್ಟೇಷನ್ಗೆ ಅರೈವಲ್ ಆಗಿದೆ. ಆಲ್ಮೋಸ್ಟ್ ಅಲ್ಲ ಅಂದರೆ ಎಲ್ಲ ಇಲ್ಲೇ ಖಾಲಿ ಆಗ್ತಾರೆ ಗುರು. ಸಾಗರದಲ್ಲಿ ತುಂಬ ಜನ ಅಂದರೆ ತುಂಬ ಜನ ಇಲ್ಲೇ ಖಾಲಿ ಆಗ್ತಾರೆ. ನೋಡಿ, 95% ಇಲ್ಲೇ ಖಾಲಿ ಆಗ್ಬಿಡ್ತು ಸಾಗರದಲ್ಲಿ. ಎಲ್ಲ ಇಲ್ಲೇ ಡಿಬೋರ್ಡ್ ಮಾಡಿದ್ರು. ಸಾಗರ ಹಾಗೆ ಸಿಗಂದೂರ್ಗೆ ಹೋಗೋರೆಲ್ಲ ಇಲ್ಲೇ ಡಿಬೋರ್ಡ್ ಮಾಡಿದ್ರು. ಸುಮಾರು 2 ನಿಮಿಷ ಹಾಲ್ಟ್ ನಂತರ ನಮ್ಮ ರೈಲು ಸಾಗರದಿಂದ ಹೊರಟಿದೆ. ಇನ್ನು ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ತಾಳಗುಪ್ಪ.
ಫ್ರೆಂಡ್ಸ್, ನಮ್ಮ ರೈಲೀಗ ತಾಳಗುಪ್ಪ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ. ಇಲ್ಲಿಗೆ ಬರೋ ಟೈಮಿಂಗ್ ಇರೋದು 7:50ಕ್ಕೆ. 5 ನಿಮಿಷ ತಡವಾಗಿ ಅಂದರೆ 7:55ಕ್ಕೆ ನಮ್ಮ ರೈಲು ತಾಳಗುಪ್ಪ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಆಗ್ತಿದೆ. ಇದೇ ಡೆಡ್ ಎಂಡ್ ರೈಲ್ವೆ ಸ್ಟೇಷನ್ನು. ಇದು ಮುಂದಕ್ಕೆ ಯಾವ ರೈಲು ಹೋಗಲ್ಲ, ಯಾವ ರೈಲ್ವೆ ಸ್ಟೇಷನ್ ಇಲ್ಲ. ತಾಳಗುಪ್ಪ ರೈಲ್ವೆ ಸ್ಟೇಷನ್ ಮುಂದಕ್ಕೆ ಇದಕ್ಕೆ 1 ಅವರಾಗೆ ಹಾಗೆ ಹುಬ್ಳಿಗೆ ಇಲ್ಲಿಂದ ಕನೆಕ್ಟ್ ಮಾಡ್ಬೇಕಂತಿದ್ದಾರೆ. ಅದು ಏನಾಗುತ್ತೋ ಗೊತ್ತಿಲ್ಲ. ನೋಡಿ, ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದಮೇಲೆ ಕಾರ್ಸು ಮತ್ತು ಟ್ಯಾಕ್ಸೀಸು ತುಂಬ ಅವೈಲೇಬಲ್ ಇರುತ್ತೆ, ಹಾಗೆ ಆಟೋಗಳು ಅವೈಲೇಬಲ್ ಇರುತ್ತೆ. ಅದು ರೈಲ್ವೆ ಸ್ಟೇಷನ್ ಇಲ್ಲಿ ಹೊರಗಡೆ ಬಂದಿದ ತಕ್ಷಣ ಇದು ಮೈನ್ ರೋಡು. ಸೊ ಇಲ್ಲಿಂದನೇ ನಿಮ್ಮ jogfalls ಗೆ ಬಸ್ಸಸ್ ಸಿಗುತ್ತೆ, ಅವೈಲೇಬಿಲಿಟಿ ಇರುತ್ತೆ. KSRTC buses ತುಂಬ ಅಂದರೆ ತುಂಬ ಕಡಿಮೆ, ಪ್ರೈವೇಟ್ ಬಸ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅರ್ಧ ಗಂಟೆಗೆ ಒಂದೊಂದು, 15 ನಿಮಿಷಕ್ಕೆ ಒಂದೊಂದು ಬಸ್ಸಸ್ ಇರುತ್ತೆ jogfalls ಗೆ. ಆರಾಮಾಗಿ ಹತ್ಕೊಬೋದು, ಖಾಲಿ ಇರುತ್ತೆ ಗುರು, ಆರಾಮಾಗಿ ಕುತ್ಕೊಂಬರ್ಬೋದು. ನೋಡಿ ಎಷ್ಟು ಫೇರ್ ಆಗುತ್ತಂತ ನಾನು ತೋರಿಸ್ತೀನಿ. ಇದು Talaguppa bus stand. Talaguppa bus ಸ್ಟ್ಯಾಂಡಿಂದ ಹೊರಟಿದೆ.
ನೋಡಿ, ತಾಳಗುಪ್ಪಯಿಂದ jogfallsಗೆ ಕೇವಲ 30 ರೂಪಾಯಿ. ಸೊ ಬೆಂಗಳೂರಿಂದ ತಾಳಗುಪ್ಪಗೆ 245, ಇಲ್ಲಿಂದ 30 ರೂಪಾಯಿ, ಅಂದರೆ 275 ರೂಪಾಯಿ ಆಗುತ್ತೆ. ರಿಟರ್ನು 275 ರೂಪಾಯಿ ಆಗುತ್ತೆ. ಎಕ್ಸ್ಪೆನ್ಸಸ್ ಎಲ್ಲ ನಿಮ್ಮ ಪರ್ಸ್ನಲ್ ಚಾಯ್ಸ್ ಅದು. ಬನ್ನಿ ಹೋಗೋಣ. ಇದು ಕಾರ್ಗಲ್ ಹತ್ರ ಇರೋ ಲಿಂಕ್ ಚೆಕ್ ಡ್ಯಾಮು. ನೋಡಿ, jogfalls ಹತ್ರ ಬಂದಿದ್ದೀನಿ. ಇದು ಎಂಟ್ರೆನ್ಸು. ಫುಲ್ಲು ರಿನೋವೇಷನ್ ಆಗ್ತಿದೆ ಗುರು. ನಾನು ಲಾಸ್ಟ್ ಟೈಮ್ ಬಂದಾಗ ಇವೇನು ಇರಲಿಲ್ಲ. ನೀವು ಆ ಕಡೆ ಹೋದರೆ ನಿಮಗೆ ಊಟ ತಿಂಡಿ ಮಾಡಲಿಕ್ಕೆ ಎಲ್ಲ ಅಂಗಡಿಗಳು ಸಿಗ್ತವೆ. ಸೊ ಬನ್ನಿ ಹೋಗೋಣ. ಫುಲ್ಲು ರಿನೋವೇಷನ್ ಆಗ್ತಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಕಾರ್ ಸೀದಾ ಒಳಗಡೆ ತಗೊಂಡೋಗಿ ನಿಲ್ಲಿಸಿದ್ದೆ. ಸೊ ಈ ಸರಿ ಬಸ್ಸಲ್ಲಿ ಬಂದಿರೋದು. ಇಲ್ಲಿ ನೋಡಿ ಫೇರ್ಸ್ ಎಷ್ಟೆಷ್ಟಿದೆ ಒಳಗಡೆ ಹೋಗೋಕೆ ಎಂಟ್ರಿ ಟಿಕೆಟ್ ಅಂತ ಹೇಳ್ಬಿಟ್ಟು. ಬನ್ನಿ ಟಿಕೆಟ್ ತಗೋಣ. ಫ್ರೆಂಡ್ಸ್, ನಮ್ಮ ಇಂಡಿಯನ್ಸ್ಗೆ 20 ರೂಪಾಯಿ, ಕೇವಲ 20 ರೂಪಾಯಿ ಎಂಟ್ರಿ ಟಿಕೆಟ್ ಇರುತ್ತೆ. ಒಳಗೆ ಹೋಗ್ತಿದ್ದೀನಿ. ಇದು ಮೈನ್ ಎಂಟ್ರೆನ್ಸ್ ಅಲ್ಲ, ಆ ಕಡೆಯಿಂದ ಎಂಟ್ರೆನ್ಸ್ ಇರೋದು. ಬಟ್ ಈಗ ಅಲ್ಲಿ ವರ್ಕ್ ನಡೀತಿರೋದ್ರಿಂದ ಈ ಕಡೆಯಿಂದ ಎಂಟ್ರೆನ್ಸ್ ಮಾಡೋರೆ. ಇದು ಮುಂಚೆ ಹೋಟ್ಲಿತ್ತು, ಇದು ಯಾಕೋ ಕ್ಲೋಸ್ ಮಾಡಿದ್ದಾರೆ. ಕಾಣಿಸ್ತಾ ವೈವು? ಬನ್ನಿ ನಿಮಗೆ ಬೆಸ್ಟ್ ವೈವ್ ತೋರಿಸ್ತೀನಿ. ನೀರು ಒಂದು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ವೈವ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಜಸ್ಟ್ ಒಂದು 20-30 ಸೆಕೆಂಡ್ ವೀಡಿಯೋ ನೋಡ್ಬಿಡಿ, ನಾನು ಆಮೇಲೆ ಮಾತಾಡ್ತೀನಿ.
ನೋಡಿ, ಪೂರ್ತಿ ವೈವು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಡೆಡ್ ಎಂಡ್ಗೆ ಹೋಗ್ತಿದ್ದೀನಿ ಈಗ. ಸೊ ಆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಆ ವಿಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ನಾನೀಗ ಫಾಲ್ಸ್ ಮೇಲೆ ಹೋಗ್ತಿದ್ದೀನಿ. ಸೊ ಇಲ್ಲಿಂದ ವೈವ್ ಇಷ್ಟೇ, ಇಲ್ಲ ಕೆಳಗೆ ಹೋಗ್ಬೇಕು. ಕೆಳಗೆ ಹೋಗೋಕ್ಕೆ ಸುಮಾರು ಒಂದು 20 ನಿಮಿಷ ಬೇಕು, ಅಷ್ಟೆಲ್ಲ ತ್ರಾಸು ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಆ ಕಡೆ ಎಂಡ್ ಪಾಯಿಂಟಿಗೆ ಹೋಗ್ತಿದ್ದೀನಿ ಈಗ. ಸೊ ಆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಇನ್ನೊಂದು ವೈ ಪಾಯಿಂಟ್ಗೆ ರೆಡಿ ಮಾಡ್ತಿದ್ದಾರೆ. ಬನ್ನಿ ಹೊರಗೆ ಹೋಗೋಣ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.